ಎವ್ರಿ ಡೇ ನೋಡಿ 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 ನನ್ನ ಕನ್ನಡ ಚೆನ್ನಾಗಾಯ್ತು. ಎವ್ರಿಬಡಿ ಸೋ ಕ್ವೈಟ್, ಇಲ್ಲಾಂದ್ರೆ ಇಷ್ಟು ಮಾತಾಡ್ತೀರಾ ನೀವೆಲ್ಲ.
I'll I'll hold it for you, ಬನ್ನಿ. ಪೇರೆಂಟ್ಸ್ ಬಂದಿದಾರಲ್ಲ,
ಇದು ಇವಾಗ ತುಂಬಾ ಲೇಟ್ ಆಗಿದೆ ಆಕ್ಚುಲಿ.
ತುಂಬಾ ಡೀಸೆಂಟ್ ಆಗಿ ನಾವು ಆಕ್ಟ್ ಮಾಡ್ತಾ ಇದೀವಿ.
ಏ, ನಿಮ್ ಟ್ರೂ ಕಲರ್ಸ್ ಎಲ್ಲ ನನಗೆ ಗೊತ್ತು. ಯಾಕೆ
ಆಂಟಿ, ಸಂಗೀತ ಮತ್ತೆ Mikey best friend.
Hmm yeah yeah
They love each other.
ಹೌದು, ಎಲ್ಲ ನೋಡಿರ್ತೀರ.
That is why, you know something, I brought something as a peacemaker for these two. That is what ಅಂದ್ರೆ, she's been after paneer. So I got one packet of paneer for you.
Everybody is
ಎಷ್ಟು ಕಣ್ಣೀರ್ ಹಾಕಿದ್ರು ಪಾಪ ಒಂದು ಪನ್ನೀರ್ಗೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ, ಏನಂತ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ಬಿಗ್ ಬಾಸ್ ಮನೆಗೆ ನಮ್ಮ ಮೈಕಲ್ ಅವರ ತಾಯಿ ಕೂಡ ಎಂಟ್ರಿ ಆಗಿದ್ದಾರೆ. ಅಂಡ್ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಇವಾಗ. ಸೊ ಕಲಿತಿದಾರಂತೆ. ಸೊ ಅದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ನೀವು ಮೈಕಲ್ನ ಅಬ್ಸರ್ವ್ ಮಾಡಿದ್ರೆ ಮೊದಲು ಸ್ಟಾರ್ಟಿಂಗ್ ಬಂದಾಗ ಅಷ್ಟು ಕನ್ನಡ ಬಳಸ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ ಆಕ್ಚುಲಿ ಅವ್ರಿಗೆ. ಬಟ್ ಬಂದ್ಮೇಲೆ ಬೇರೆಯವ್ರು ಮಾತಾಡೋದನ್ನ ನೋಡಿ ಕಲ್ತ್ಕೊಂಡು ಇವಾಗ ಅವರು ಅಂದ್ರೆ ಬೇರೆಯವ್ರಿಗಿಂತ ಇವರೇ ಬೆಟರ್ ಕನ್ನಡ ಮಾತಾಡ್ತಾರೆ ಅನ್ನೋ ಖುಷಿ ಇದೆ ನಮ್ಮೆಲ್ಲರಿಗೂ ಕೂಡ. ಅಂಡ್ ತುಂಬಾ ಜನ ಅದರಿಂದನೇ ಸಪೋರ್ಟ್ ಕೂಡ ಮಾಡ್ತಾರೆ. ಸೊ ಇದ್ರ ಜೊತೆಗೆ ಇವಾಗ ಅವರ ತಾಯಿ ಕೂಡ ಅಷ್ಟೇನೆ, ಇದನ್ನ ನೋಡ್ತಾ ನೋಡ್ತಾನೆ ಇವಾಗ ಅವರು ಕೂಡ ಕನ್ನಡ ಕಲಿತಿರುವಂಥದ್ದು. ಆಕ್ಚುಲಿ ಕನ್ನಡದವರೇ ಅವರು, ಆದ್ರೂ ಕೂಡ ಬೇರೆ ಕಡೆ ಇರೋದ್ರಿಂದ ಸ್ವಲ್ಪ ಕನ್ನಡ ಕಡಿಮೆ ಕೇಳಿರ್ತಾರಲ್ಲ, ಸೊ ಯೂಸ್ ಮಾಡೋದು ಕೂಡ ಕನ್ನಡ ಕಡಿಮೆ ಆಗಿತ್ತು. ಆದ್ರೆ ಇವಾಗ ಅವರು ಕೂಡ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಸೊ ಅದನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ನೋಡೋಣ ಎಲ್ಲಿ ಏನಾಗುತ್ತೆ ಏನ್ ಕತೆ ಅಂತ. ಅಂಡ್ ಜೊತೆಗೆ ಪನ್ನೀರ್ ತಂದಿದ್ದಾರೆ. ಅಂಡ್ ಅವರಿಬ್ರು ಮೈಕಲ್ಗೂ ಮತ್ತೆ ಸಂಗೀತಂಗೂ ಅಷ್ಟೊಂದು ಆಗ್ ಬರ್ತಾ ಇರ್ಲಿಲ್ಲ. ಸೊ ಅದಾದ್ರು ಸರಿಯಾಗುತ್ತೆ ಏನ್ ಕತೆ ನೋಡ್ಬೇಕು. ಜೊತೆಗೆ ಇವಾಗ ಪನ್ನೀರ್ ತಂದಿರುವಂತದ್ದು ಯಾಕಂದ್ರೆ ಸಂಗೀತ ಅವರು ಪನ್ನೀರ್ಗೋಸ್ಕರ ಹತ್ತಿದ್ರು. ಸೊ ಅದೇ ಕಾರಣಕ್ಕೆ ಇವಾಗ ಅವ್ರಿಗೋಸ್ಕರನೇ ತಗೊಂಡ್ಬಂದಿರುವಂತದ್ದು. ಚೆನ್ನಾಗಿದೆ. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.